hareraama. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ಈ ಕಾರ್ಯಕ್ರಮದ ಆತ್ಮಭೂತನಾದ ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರನ ಚರಣ ಸನ್ನಿಧಿಯನ್ನು ನೆನೆದು ಅವನ ದಯೆಯನ್ನು ನಿಮ್ಮೆಲ್ಲರಿಗೂ ಹಾರೈಸಿ ಈ ಮಾವಿನ ಸರದ ಊರಾಗಲಿ, ಗುರುಮೂರ್ತಿಯ ಮನೆಯಾಗಲಿ, ನಿಮ್ಮೆಲ್ಲರಿಗೂ ವಿಶಿಷ್ಟವಾದ ಶ್ರೇಯಸ್ಸನ್ನು ಆ ಮಹಾಪ್ರಭು ದಯಪಾಲಿಸಿ ಕೊಡಲಿ, ರಕ್ಷೆಯನ್ನು ಕೊಡಲಿ ಎಂಬುದಾಗಿ ಹಾರೈಸಿ ಆಶೀರ್ವಚನದ ಕೆಲವು ನುಡಿಗಳನ್ನು ಆಡಲಿಕ್ಕೆ ಉಪಕ್ರಮಿಸ್ತಾ ಇದ್ದೇವೆ. ಇದೊಂದು ಧನ್ಯ ಕ್ಷಣ, ದೈವಿ ಕ್ಷಣ. ಇಂಥ ಕ್ಷಣಗಳು ಜೀವನದಲ್ಲಿ ಮತ್ತೆ ಮತ್ತೆ ಬರೋದಿಲ್ಲ. ಆದರೆ ಕೆಲವರ ಜೀವನದಲ್ಲಿ ಎರಡು ಬಾರಿ ಬರೋದುಂಟು. ಅದೆಷ್ಟೋ ಮನೆತನಗಳಲ್ಲಿ ಒಂದು ಬಾರಿ ಕೂಡ ಆಗಿರದ ಸೇವೆ, ತಲೆಮಾರು ತಲೆಮಾರುಗಳಲ್ಲಿ ಒಂದು ಬಾರಿಯೂ ಕೂಡ ಆಗಿರದ ಸೇವೆ. ಯಾರು ಯೋಗವಂತರು, ಭಾಗ್ಯವಂತರು, ಅವರು ಒಂದು ಜೀವನದಲ್ಲೇ, ಒಂದು ಜನ್ಮದಲ್ಲಿ ಎರಡು ಬಾರಿ ಆಗೋದುಂಟು. ಅಂಥದ್ದೊಂದು ಸಂದರ್ಭ ಇದು. ಗುರುಮೂರ್ತಿಯ ಮನೆಗೆ ಸಂಸ್ಥಾನ ಬಂದು ಹೋಗಿ ಇಲ್ಲಿ ಮೊಕ್ಕಾಮಾಗಿ ಹತ್ರ ಹತ್ರ ಒಂದು ತಲೆಮಾರೇ ಕಳೀತು ಅಂತ. 30 ವರ್ಷಕ್ಕೊಂದು ತಲೆಮಾರು ಅಂತ ಲೆಕ್ಕ. ಹತ್ರ ಹತ್ರ ಈಗಾಗ ಹುಟ್ಟಿದವರು ಈಗ ದೊಡ್ಡವರಾಗಿರ್ತಾರೆ ಅಂತ. ಅಷ್ಟು ವರ್ಷ ಕಳೆದು ಪುನಃ ಇಲ್ಲಿ ಅದೇ ಒಂದು ಸೇವೆ ನೆರವೇರ್ತಾ ಇದೆ. ತುಂಬ ಸಂತೋಷ.
ಗುರುಗಳ ಜೊತೆಯಲ್ಲಿ ಸ್ವಾಮಿ, ಸ್ವಾಮಿ ಜೊತೆಯಲ್ಲಿ ಗುರು ಅಂತ ಇದೊಂದು ವ್ಯವಸ್ಥೆ ಅಂತ. ಗುರುಗಳ ಜೊತೆಯಲ್ಲಿ ಸ್ವಾಮಿ ಅಂದರೆ ಕೋಡನಕಟ್ಟೆ ಸ್ವಾಮಿ, ನಿಮಗೆಲ್ಲ ಗೊತ್ತಿದೆ. ಸಮಾಜದಲ್ಲಿ ಸ್ವಾಮಿಗಳಿಗೆ ಎಷ್ಟು ಬೆಲೆ ಇದೆಯೋ ಸ್ವಾಮಿಗೂ ಅಷ್ಟೇ ಬೆಲೆ ಇದೆ, ಮತ್ತು ಕೆಲವೆಲ್ಲ ಸ್ವಾಮಿಗಳಿಗಿಂತ ಜಾಸ್ತಿ ಬೆಲೆ ಇದೆ ನಮ್ಮ ಸ್ವಾಮಿಯಣ್ಣನಿಗೆ. ಹಾಗೆ ಗುರುಗಳ ಜೊತೆಯಲ್ಲಿ, ಸಂಸ್ಥಾನದ ಜೊತೆಯಲ್ಲಿ ಸ್ವಾಮಿ ಸೇವೆ ಮಾಡ್ತಾ ಇದ್ರೆ, ಸ್ವಾಮಿ ಜೊತೆಯಲ್ಲಿ ಇದ್ಕೊಂಡು ಗುರು ಅಖಂಡ ಸೇವೆಯನ್ನು ಆ ಸಮಯದಿಂದಲೂ ಆ ಕಾಲದಿಂದಲೂ ಮಾಡ್ಕೊಂಡು ಬಂದವನು. ತುಂಬ ಪ್ರಾಮುಖ್ಯ ಇದೆ ಗುರು ಸೇವೆಗೆ, ತುಂಬ ಪ್ರಾಮುಖ್ಯ ಇದೆ ದೇವರ ಸೇವೆಗೆ ಮತ್ತು ಗುರು ಸೇವೆಗೆ. ಮತ್ತೆಲ್ಲ ಕೈ ಕೊಟ್ಟರು ಕೈ ಬಿಡದೇ ಇರೋದು ಯಾವುದು ಅಂದರೆ ಅದೇ ನಾವು ನಂಬಿದ ಗುರು, ನಾವು ಪೂಜೆ ಮಾಡಿರ್ತಕ್ಕಂಥ ದೇವರುಗಳು. ಅವರಿಗೆ ಮರುವು ಅನ್ನೋದಿಲ್ಲ. ಮನುಷ್ಯನಿಗೆ ಮರುವು ಬಹಳ. ನಿನ್ನೆ ಮಾಡಿದ ಇವತ್ತು ನೆನಪಿಲ್ಲ, ಬೆಳಗ್ಗೆ ಮಾಡಿದ ಮಧ್ಯಾಹ್ನಕ್ಕೆ ನೆನಪಿಲ್ಲ ಅನ್ನುವಂಥವ್ರನ್ನ ಜೀವನದುದ್ದಕ್ಕೂ ಕಾಣ್ತೇವೆ. ಮನುಷ್ಯ ಕೃತಜ್ಞ ಅಂತ, ಅವನಿಗೆ ಮಾಡಿದ ಉಪಕಾರ ನೆನಪಿರೋದಿಲ್ಲ ಅಂತ. ಆದರೆ ದೇವರಿಗೆ, ಗುರುವಿಗೆ ಆ ಮಾಡಿದ ಸೇವೆ ಅದು ಎಲ್ಲಿಗೂ ಹೋಗೋದಿಲ್ಲ ಅಂತ. ಅದು ಒಂದಕ್ಕೆ ಎರಡಾಗಿ, ನಾಲ್ಕಾಗಿ, ಹತ್ತಾಗಿ ಬಂದು ನಮ್ಮನ್ನ ಕಾಪಾಡ್ತದೆ. ಅದೆಲ್ಲ ಹೇಗೆ ಅಂದರೆ, ಈಗ ನೀವು ಗುರುವಿನಲ್ಲೋ ದೇವರಲ್ಲೋ ಏನಾದ್ರು ಪ್ರಾರ್ಥನೆ ಮಾಡ್ಕೊಂಡ್ರೆ ಅದು ನೆರವೇರುವಂಥದ್ದು ಬೇರೆ. ಆದರೆ ಪ್ರಾರ್ಥನೆ ಮಾಡಿಕೊಂಡ್ರೆ ಮಾತ್ರವೇ ಫಲ ಕೊಡೋದು ಅಂತೇನಿಲ್ಲ ಅಂತ. ಈ ಸರ್ಕಾರದಲ್ಲಿ ನೀವು ಅರ್ಜಿ ಹಾಕಿದ್ರೆ ಮಾತ್ರವೇ ನಿಮ್ಗೆ ಅವ್ರು ಗ್ರಾಂಟ್ ಮಾಡ್ತಾರೆ. ಅರ್ಜಿ ಹಾಕಿದ್ರೆ ನೀವು ಅರ್ಜಿ ಹಾಕಿಲ್ಲ ಅಂತ ಒಂದೇ ಮಾತಲ್ಲಿ ಮುಗಿಸ್ಬಿಡ್ತಾರೆ. ಆದರೆ ಇದು ಅಂತಹ ಸ್ಥಾನ ಅಲ್ಲ ಇದು. ನೀವು ಅರ್ಜಿ ಹಾಕದೇ ಇದ್ರೆ ಹೆಚ್ಚಿನದು ಸಿಗ್ತದೆ ಇಲ್ಲಿ. ಅರ್ಜಿ ಹಾಕಿದ್ರೆ ಅರ್ಜಿ ಹಾಕಿದ್ ಸಿಗ್ತದೆ, ಅರ್ಜಿ ಹಾಕದೇ ಇದ್ರೆ ಹೆಚ್ಚಿನದ್ದು. ಈಗ ನಾವು ತಿಳಿದು ಕೇಳೋದಕ್ಕೂ ಗುರುವೇ ತಿಳಿದು ಕೊಡೋದಕ್ಕೂ ತುಂಬಾ ದೊಡ್ಡ ವ್ಯತ್ಯಾಸ ಇದೆ. ಯಾಕಂದ್ರೆ ನಮ್ಮ ತಿಳುವಳಿಕೆಯಲ್ಲೇ ವ್ಯತ್ಯಾಸ ಇದೆ. ಈಗ ಒಂದು ಗುರುಪೀಠದ ತಿಳುವಳಿಕೆಗೂ ಒಬ್ಬ ಸಾಮಾನ್ಯ ಮನುಷ್ಯನ ತಿಳುವಳಿಕೆಗೂ ವ್ಯತ್ಯಾಸ ಇದೆ. ದೇವರು ಸರ್ವಜ್ಞ, ಮನುಷ್ಯ ಅಲ್ಪಜ್ಞ, ಅಜ್ಞ. ನಾವೇನು ತಿಳಿದು ಕೇಳ್ತೇವೆ? ಒಂದು ವೇಳೆ ಗುರು ತಾನೇ ತಿಳಿದುಕೊಡೋದಾದ್ರೆ, ದೇವರು ತಾನೇ ತಿಳಿದುಕೊಡೋದಾದ್ರೆ ಅನರ್ಘ್ಯವಾಗಿರುವಂಥದ್ದು, ಅಮೂಲ್ಯವಾಗಿರುವಂಥದ್ದು ನಮಗೆ ಲಭ್ಯ ಆಗ್ತದೆ ಅಂತ. ಈ ಪರಿವಾರ, ಈ ಬಳಗ ಅದೇ ರೀತಿಯಲ್ಲಿ ಬದುಕಿ ಬಾಳು ಬಂದವರು, ಏನು ಕೇಳಿ ಹೇಳಿ ಮಾಡಿದವರಲ್ಲ, ಅದು ಬೇಕು ಇದು ಬೇಕು ಅಂತ ಹೇಳಿದವರಲ್ಲ. ಅಥವಾ ಕೊನೆ ಪಕ್ಷ ಒಂದು ಮಾನ್ಯತೆ ಬೇಕು, ಜನರ ಮುಂದೆ ಶಾಲು ಹೊದಿಸ್ಬೇಕು, ಆ ನಿರೀಕ್ಷೆ ಏನಿಲ್ಲ. ನಿಷ್ಕಲ್ಮಶವಾಗಿ ಸೇವೆಯನ್ನು ಮಾಡಿದವರು. ಹಾಗೆ ಮಾಡಲಿಕ್ಕೆ ತುಂಬ ದೊಡ್ಡ ಪುಣ್ಯವೇ ಬೇಕು ಎಂಬುದನ್ನು ಈ ಸಮಯದಲ್ಲಿ ನಾವು ಉಲ್ಲೇಖ ಮಾಡುವಂಥದ್ದು. ಹಾಗಾಗಿ ಈ ಗುರು ಸೇವೆಯ ಮಹಾಯೋಗ ಇನ್ನೊಂದು ಸಾರಿ ಪ್ರಾಪ್ತ ಆಯಿತು. ನಿನ್ನೆ ಗುರುಮೂರ್ತಿಗೆ ಬಹಳ ಸಂಕೋಚ ಆಯಿತು. ನನ್ನ ಮನೆ ಬಹಳ ಸಣ್ಣ ಮನೆ, ಗುರು ಆ ಶಬ್ದಕ್ಕೆ ದೊಡ್ಡದು ಅಂತ ಅರ್ಥ ಇದೆ. ಗುರು ಅನ್ನೋ ಶಬ್ದಕ್ಕೆ ಸಂಸ್ಕೃತದಲ್ಲಿ ದೊಡ್ಡದು ಹಿರಿದಾಗಿದ್ದು ಅನ್ನೋ ಅರ್ಥ ಇದೆ ಅಂತ. ಹಾಗಾಗಿ ಹೇಗಾಗ್ತದೋ ಏನೋ ಅಂತ ನಾವು ಹಿಡಿದು ಸಂಸ್ಥಾನ ಅದೆಲ್ಲ ನೋಡ್ತದ ಅಂತ ಕೇಳಿದ್ವಿ ನಾವು. ದೊಡ್ಡ ಮನೆ, ಸಣ್ಣ ಮನೆ, ದೊಡ್ಡವರು ಸಣ್ಣವರು, ಇಂಥದ್ನೆಲ್ಲ ಗುರುಗಳು ನೋಡ್ತಾರ ಅಂತ ಕೇಳಿದ್ರೆ, ಇಲ್ಲಿ ನನಗೆ ಹಾಗೆಲ್ಲ ಆಗ್ತಾ ಇದೆ, ನನಗೆ ಈ ಮನೆ ಸಣ್ಣಾಗೋಯ್ತು, ಗುರು ಸೇವೆಗೆ ಚಿಕ್ಕದಾಯ್ತು ಅಂತ ಅನಿಸ್ತಾ ಇದೆ ಅಂತ. ಹಾಗಂತ ಕರಿಬೇಕಾದ್ರೆ ಆ ಥರದ ಯೋಚನೆಯಲ್ಲಿ ಬಂದಿಲ್ಲ ನನಗೆ. ಕರಿಬೇಕಾದ್ರೆ ಗುರುಗಳು ನಮ್ಮ ಮನೆಗೆ ಬರ್ಬೇಕು ಅಂತ ಬೇರೆ ಯೋಚನೆ ಇಲ್ಲ ಅಂತ. ಮನೆಗೆ ಬಂದಾಗ ಇದು ಸಣ್ಣದಾಯ್ತು, ಕಡಿಮೆ ಆಯ್ತು, ಇನ್ನೂ ದೊಡ್ಡದು, ಇನ್ನೂ ಹೆಚ್ಚಿನ ಮಾಡ್ಬೇಕಾಗಿತ್ತು ಅಂತ ಅನ್ಸೋಂಥದ್ದು ನೋಡಿ ಎಷ್ಟು ವಿಶೇಷ ಅದು ಅಂತ. ಅದು ನಾವು ಆಗಲೇ ಹೇಳಿದಾಗೆ ಗುರು ನೋಡುವಂಥದ್ದು ದೊಡ್ಡ ಮನಸ್ಸನ್ನು ಹೊರತು ದೊಡ್ಡ ಮನೆಯನ್ನಲ್ಲ ಅಂತ. ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಟಿಕೊಂಡಲ್ಲಿ ಯಾವ ಶುಭವೂ ಇಲ್ಲ ಅನ್ನುವಂಥವ್ರು ಇದ್ದಾರೆ ಪ್ರಪಂಚದಲ್ಲಿ. ಆದರೆ ಅತ್ಯಲ್ಪವಾಗಿರುವಂಥದ್ದು ಇಟ್ಕೊಂಡು ದೊಡ್ಡದೊಂದು ಸಾಧನೆ ಮಾಡಿದವರು ಇದ್ದಾರೆ. ನಮ್ಮ ಸ್ವಾಮಿಯಣ್ಣನ ಮನೆಗೆ ಮೊದಲನೇ ಸವಾರಿ ಹೋಗಿರುವಂಥದ್ದು ಸಂಸ್ಥಾನದ ಕಾಲದಲ್ಲಿ ಹೆಜ್ಜೆ ಇಟ್ಟಿದ್ದು ಸ್ವಾಮಿಯಣ್ಣನ ಮನೆಗೆ ಹೆಜ್ಜೆ ಇಟ್ಟಿರುವಂಥದ್ದು. ಮೊಟ್ಟ ಮೊದಲು ರಾಮದೇವ್ರು ಹೋಗಿರುವಂಥದ್ದು ಅಲ್ಲಿಗೆ ಅಂತ. ಅದೇನು ದೊಡ್ಡ ಮನೆ ಆಗಿರಲಿಲ್ಲ. ಆ ಸೀಮೆಯಲ್ಲಿ ದೊಡ್ಡ ಮನೆಗಳೇನು ಕೊರತೆ ಇರಲಿಲ್ಲ. ಆ ಊರಲ್ಲೂ, ಆ ಸೀಮೆ ಏನು, ಆ ಊರಲ್ಲೂ ಕೂಡ ದೊಡ್ಡವರು, ದೊಡ್ಡ ಮನೆ ಉಳ್ಳವರು ಬೇಕಾದಷ್ಟು ಮಂದಿ ಇದ್ರು. ಆದರೆ ರಾಮದೇವರಿಗೆ ಸ್ವಾಮಿಯಣ್ಣನ ಮೇಲೆ ಮನಸ್ಸಾಗ್ಬಿಟ್ಟಿತ್ತು ಅಂತ. ಹಾಗಾಗಿ ಮೊಟ್ಟ ಮೊದಲ ಹೆಜ್ಜೆ ಅಲ್ಲಿಗೆ ಇಟ್ಟಿರುವಂಥದ್ದು, ಅಲ್ಲಿಗೆ ಆಗಿರುವಂಥದ್ದು. ನಮಗೆ ಇವತ್ತಿಗೂ ಕೂಡ ಆ ಸವಾರಿ ಚೆನ್ನಾಗಿ ನೆನಪಿದೆ ಅಂತ. ಅದೇ ರೀತಿ ಇದು ಕೂಡ ಅಂತ. ಅದರದ್ದೇ ಒಂದು ಮತ್ತೊಂದು ಭಾಗ ಮುಂದುವರಿಕೆ ಇದು ಎಂಬುದಾಗಿ ನಾವು ಭಾವಿಸುವಂಥದ್ದು. ನೀವು ಊರಿನವರು ಎಲ್ಲರೂ ಒಟ್ಟಾಗಿ ಸೇರಿ ಸೇವೆಯನ್ನ ಮಾಡಿದ್ದೀರಿ. ಗುರುಭಿಕ್ಷೆ ಯಾವತ್ತಿದ್ರೂ ವೈಯಕ್ತಿಕ ಅಲ್ಲ, ಯಾಕೆಂದ್ರೆ ಎಲ್ಲರೂ ಸೇರ್ಲೇಬೇಕು. ಅದಕ್ಕೆ ಊರಿನವರೆಲ್ಲ ಸೇರ್ಬೇಕು, ಬಂಧು ಬಳಗ ಸೇರ್ಬೇಕು, ಆಗಲೇ ಗುರುಭಿಕ್ಷೆಗೆ ಪೂರ್ಣತೆ ಬರುವಂಥದ್ದು ಅಂತ. ನೀವೆಲ್ಲರೂ ಸೇರ್ಕೊಂಡಿದ್ದೀರಿ. ಈ ಊರಲ್ಲಿ ಒಂದು ಕಾಲದಲ್ಲಿ ಮನೆ ಮನೆಗೆ ಸಂಸ್ಥಾನ ಹೋಗಿದ್ದಿದೆ, ಇಲ್ಲಿಂದಲೇ ಬಹುಶಃ.
ಇಲ್ಲಿಂದ ಕೋಣಂಕಟ್ಟಲ್ಲಿ
ಹಾ, ಅದೇ ಮನೆ ಮನೆಗೆ ಸಂಸ್ಥಾನ ಹೋಗಿರುವಂಥದ್ದು.
ಸತ್ಯನಾರಾಯಣಮೂರ್ತಿ ಮನೆ.
ಒಂದೇ ದಿವಸ 30-40 ಮನೆಗೆ ಹೋಗಿರುವಂಥದ್ದಿದೆ. ಆ ನೆನಪು ನಮಗೆ ಚೆನ್ನಾಗಿದೆ. ಆ ಕಾಲ ಒಂದು, ಈ ಕಾಲ ಒಂದು, ಆ ಕಾಲಕ್ಕೂ ಈ ಕಾಲಕ್ಕೂ ತುಂಬಾ ವ್ಯತ್ಯಾಸ. ನೀವೆಲ್ಲ ಬಂದಿದ್ದೀರಿ, ನಿಮಗೆಲ್ಲ ಒಳ್ಳೇದಾಗಬೇಕು ಮತ್ತು ಗುರುಮೂರ್ತಿಯ ಕುಟುಂಬಕ್ಕೂ ತುಂಬ ಶ್ರೇಯಸ್ಸಾಗಬೇಕು. ಎಲ್ಲ ದೋಷಗಳು ಜ್ಞಾತ ಅಜ್ಞಾತ ಅದೆಲ್ಲ ತೊಡೆದು ಹೋಗಬೇಕು. ಮನೆಯಲ್ಲಿ ಭಾಗ್ಯೋದಯ ಆಗಬೇಕು. ಹೆಚ್ಚು ಹೆಚ್ಚು ದೇವರ ಸೇವೆ, ಗುರು ಸೇವೆ ನಡೆಯುವಂತೆ, ಅನ್ನದಾನ ನಡೆಯುವಂತೆ, ಗೋ ಸೇವೆ ನಡೆಯುವಂತೆ ಆಗಬೇಕು. ಈ ಮನೆಯಲ್ಲಿ ಅಂಗಳ ಸಾಕಾಗೋದಿಲ್ಲ ಅಂತ ಯಾವಾಗಲೂ ಆಗ್ತಾ ಇರಬೇಕು ಅಂತ. ಆಗಾಗ ಆಗಾಗ ಅಂಗಳ ಸಾಕಾಗದೇ ಇರುವಂಥ ಪರಿಸ್ಥಿತಿ ಆಗ್ತಾ ಇರಬೇಕು, ಯಾವಾಗಲೂ ಜನ ಬರ್ತಾ ಇರಬೇಕು. ಹಾಗಾಗಲಿ ಎಂಬುದಾಗಿ ಆಶಿಸಿ ಆಶೀರ್ವಾದ ಮಾಡಿ ತುಂಬ ಭಕ್ತಿಯಿಂದ ತುಂಬ ಪ್ರೀತಿಯಿಂದ ಮಾಡಿದ ಸೇವೆಯನ್ನು ಸ್ವೀಕಾರ ಮಾಡಿ ಹರಸ್ತಾ ಇದ್ದೇವೆ. ನಿಮಗೆಲ್ಲರಿಗೂ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಮತ್ತು ವಿಶೇಷವಾಗಿ ಗುರುಮೂರ್ತಿ ಕುಟುಂಬದವರಿಗೆ ರಾಮ ತನ್ನ ಪೂರ್ಣಾನುಗ್ರಹವನ್ನು ಮಾಡಿ ಕಾಲ ಕಾಲಕ್ಕೆ ಸೇವೆಯನ್ನು ಸ್ವೀಕಾರ ಮಾಡಿ ಆಶೀರ್ವಾದವನ್ನು ಮಾಡಲಿ, ಎಲ್ಲವೂ ಒಳ್ಳೆಯದಾಗಲಿ ಅಂತ ಪುಣ್ಯ ಆಗ್ತದೆ. hareraama.